First year. ಯಾವ ಕೋರ್ಸ್? ಈಗ ಅಲ್ಲಿನ ನಿಮಗೆ ಶಿಫ್ಟ್ ಆಗಿದ್ದು ಒಂದು ಸ್ವಲ್ಪ ಖುಷಿ ಇದೆಯಾ? ಮತ್ತೆ ಓದೋದು ಬಿಡಬಾರದು ಅಂತ ಒಂದು ಚೆನ್ನಾಗಿ ಓದಿ, ಒಳ್ಳೆಯ ಒಂದು ಗುರಿ ಇಟ್ಕೊಂಡು ನಿಮ್ಮ ತಾಯಿ ತಂದೆಗೆ, ನಿಮ್ಮ ನೀವು ಓದಿರುವ ಸಂಸ್ಥೆಗೆ ಮತ್ತೆ ತಾವು ಎಲ್ಲರೂ ಕೂಡ ಓದಬೇಕು ಎಂಬುದು ನಮ್ಮ ಆಸೆ.
ಅಲ್ಲೇ ಸ್ಟೇಜ್ ಪ್ರೋಗ್ರಾಮ್. Principal U P C school public
ಹೌದಾ? ನಿಮಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇತ್ತು ತುಂಬಾ. ಈಗ ಸಡನ್ ಆಗಿ ನಾವು ಶಿಫ್ಟ್ ಮಾಡೋಕ್ಕೆ ನೀವು ಕೂಡ ಅನುಕೂಲ ಮಾಡಿದ್ದೀರಿ. ನಿಮಗೂ ಎಲ್ಲ ಓದಬೇಕು, ಅದಕ್ಕೆ ನಾವು ಇದೆಲ್ಲ ಇಮಿಡಿಯೇಟ್ ಅರೇಂಜ್ಮೆಂಟ್ ಮಾಡಿದ್ದು. ಹ್ಮ್ ನಿಮಗೆ What's your name?
Neel
ಏನ್ ಮಾಡ್ತೀರಾ?
ಇವರು
ಏನು ಮಾಡ್ತೀರಾ?
ಎಲ್ಲ ನಾವು ಒಂದು ವಿಸಿಟ್ ಮಾಡೋಕ್ಕಾಗಲ್ಲ ಅಂತ ಈಗ ಮತ್ತೆ ಡಿಸ್ಪರ್ಸ್ ಆಗ್ತಾರೆ. ಇವತ್ತು ಮಾತ್ರ ಎಲ್ಲರೂ ಸೇರ್ಕೊಂಡಿದ್ದಾರೆ. ಆಮೇಲೆ ಅದು ಡೆಸ್ಕ್ ಇದು ಇಲ್ಲಿ ಕ್ಲಾಸ್ಗೆ ಅಂತ ಹಾಕಿದ್ರು.
ಬಟ್ ಆಸಕ್ತಿ ಮತ್ತೆ ಅದನ್ನು ಬೆಳೆಸುವ ಒಂದು ಇಚ್ಛೆ ಇರಬೇಕು. ಸೊ ಇದೆಲ್ಲ ಕೂಡ ನೀವು ಮಾಡ್ತೀರಿ. ಒಬ್ಬೊಬ್ರು ಚೆನ್ನಾಗಿ ಹಾಡ್ತಾರೆ ಅಂತ ಹೇಳ್ತಾರೆ, ಕೆಲವೊಂದು ಜನ ಚೆನ್ನಾಗಿ ಡಾನ್ಸ್ ಆಡ್ಬೋದು, ಕೆಲವೊಂದು ಜನ ಚೆನ್ನಾಗಿ ಪೇಂಟಿಂಗ್ ಮಾಡ್ಬೋದು, ಚೆನ್ನಾಗಿ ಮಾತಾಡ್ಬೋದು. ಸೊ ಒಂದೊಂದು ಕ್ಷೇತ್ರದಲ್ಲಿ ನಿಮಗೆ ಏನು ವಿಷಯದಲ್ಲಿ ಇಂಟ್ರೆಸ್ಟ್ ಇದೆ, this is the time to improve upon your talents. ಈ ಟೈಮನ್ನು ನಾವು ಬಿಟ್ಟರೆ ಮುಂದಕ್ಕೆ ನಾವು ಮಾಡೋಕ್ಕೆ ಕಷ್ಟ ಆಗ್ತದೆ. ಸೊ ಇದು ನಿಮಗೆ ಕಾಲೇಜ್ ವಾತಾವರಣದಲ್ಲಿ ನೀವು ಓದುವುದು ಒಂದು ಕಡೆ, ಇನ್ನೊಂದು ಕಡೆ ನಿಮ್ಮ ಟ್ಯಾಲೆಂಟ್ಸ್ಗಳನ್ನು ಇಂಪ್ರೂವ್ ಮಾಡೋದು, ಅದನ್ನು ಎನ್ಕರೇಜ್ ಮಾಡೋದಕ್ಕೆ ನಿಮ್ಮ ಟೀಚರ್ಸ್ ಎಲ್ಲ ಇಲ್ಲಿ ಇದ್ದಾರೆ. ಸೊ ನೀವು ಕೂಡ ಅದರಲ್ಲಿ ಆಸಕ್ತಿ ತೋರಬೇಕು. ಚೆನ್ನಾಗಿ ನಿಮ್ಮ ಭವಿಷ್ಯ ಚೆನ್ನಾಗಿರಲಿ ಅಂತ ನಿಮ್ಗೆಲ್ಲರಿಗೂ ಕೂಡ ಶುಭ ಹಾರೈಸ್ತೀನಿ. Thank you.
ಅದೇ ರೀತಿಯಾಗಿ ನಮ್ಮ ಮಹಾವಿದ್ಯಾಲಯದ ಹಿರಿಯ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ದಣೆ ರಾಜೇಂದ್ರ ಸರ್ ಅವರನ್ನು ಕೂಡ ಹೃತ್ಪೂರ್ವಕವಾಗಿ.
ನನ್ನ ಹೆಸರು ಪೂಜಾ. ನಾ ಇದೇ ಕಾಲೇಜಲ್ಲಿ ಓದ್ತಿರುವಂಥ ಬಿ ಕಾಮ್ ವಿದ್ಯಾರ್ಥಿನಿ. ನಾವು ಇಷ್ಟು ದಿನ ತುಂಬ ದಿನದಿಂದ ಹೇಳ್ತಿದ್ವಿ ಎಲ್ಲರಿಗೂ, ಬಟ್ ಈ ಮೇಡಮು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಷನ್ ತೊಗೊಂಡು ನಮಗೆ ರೂಮು ಅಲಾಟ್ ಮಾಡಿಸಿದ್ದಾರೆ. ಅದಕ್ಕೆ ಮೇಡಮ್ಗೆ thank you ಹೇಳಬೇಕು.